ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ನೋಡ್ತಾ ಇದ್ದಾರೆ ನೀವು ಎಲ್ಲನೂ ಏನಂತಂದರೆ ಬಕ್ರೀದ್ ಸ್ಪೆಷಲ್ ಬ್ಯಾಚ್ ಇದೆ ಇದನ್ನು. ತೋತಪುರಿ ಆಗಿರ್ಬೋದು, ಗುಜ್ರಿ ಆಗಿರ್ಬೋದು, ಎಲ್ಲನೂ A to Z ಅಂದರೆ ಅವ್ರ ಹತ್ರ ಶಿರೋಯಿ ಆಗಿರ್ಬೋದು, ಎಲ್ಲನೂ ಏನಂತಂದರೆ ಹೆವಿ ವೇಟ್ ಇರುವಂಥದ್ದು, ಅಂದರೆ ಅಪ್ರಾಕ್ಸಿಮೇಟ್ಲಿ 70, 80, 100 kg ಇರುವಂಥವು. ನೋಡಿ ಎಲ್ಲನೂ ಏನಂತಂದರೆ ಕುರ್ಬಾನಿ ಬ್ಯಾಚ್ ಇದೆ ಇದನ್ನು. ನೋಡಿ ನಿಮ್ಗೆ ಕಾಣ್ತಿದೆ ಯಾವ ಥರ ಇದೆ ಅಂತೇಳಿ. ಒಂದೊಂದು ತಳಿಗಳು ಏನಂತಂದರೆ ಹುಲಿ ಥರ ಇದಾವೆ ನೋಡ್ರನ. ಸೊ ಹಂಗಾಗಿ ಯಾರಿಗೆ ಬಕ್ರೀದ್ ಬ್ಯಾಚ್ಗೆ ಬೇಕಾಗಿತ್ತು ಅಂದರೆ ನೇರವಾಗಿ ನೀವು ರಾಜಸ್ಥಾನದಿಂದ ತರಿಸ್ಕೊಂಡು ಆರಾಮಾಗಿ ಇಲ್ಲಿ ನೀವು ಮಾರಾಟ ಮಾಡ್ಬೋದು. ನೋಡಿ ಕಾಣ್ತಿದೆ ಅಪ್ರಾಕ್ಸಿಮೇಟ್ಲಿ 70ರಿಂದ 80 kg, 100 kgವರೆಗೂ ಇದಾವೆ ಅದನ್ನು. ಸೊ ಎಲ್ಲನೂ ಏನಂತಂದರೆ ನಿಮ್ಮ ಕರ್ನಾಟಕದಲ್ಲಿ ಇಲ್ಲಿಗೆ ಬೇಕಂತಂದರೆ ಕಳಿಸ್ಕೊಡ್ತಾರೆ ಅವರು. ಕೇವಲ 350 ರೂಪಾಯಿ kg ಕೊಡ್ತಾಯಿದ್ದಾರೆ ಹೋಲ್ಸೇಲ್ ರೇಟಲ್ಲಿ. ಅದನ್ನು 350 ರೂಪಾಯಿ kg ಏನಂತಂದರೆ ಕೊಡ್ತಾಯಿದ್ದಾರೆ. ಅದ್ರ ಜೊತೆ ಶಿರೋಯಿ ಬೇಕಂದರೆ ಶಿರೋಯಿ ಸಿಗುತ್ತೆ, ಗುಜರಿ ಆಗಿರ್ಬೋದು, ಪತಿರ ಆಗಿರ್ಬೋದು, ತೋತಾಪುರಿ, ಜಮುನಾಪುರಿ, ಯಾವುದೇ ತಳಿ ಬೇಕಂತಂದ್ರೂ A to Z ನೋಡಿ ನಿಮ್ಗೆ ಕಾಣ್ತಿದೆ ಲಾಟ್ ಯಾವ ಥರ ಇದೆ ನೋಡಿ. ಎಲ್ಲನೂ ಸ್ಪೆಷಲ್ ಬಕ್ರೀದ್ ಬ್ಯಾಚ್ ಇದನ್ನು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಹಿಂದಿಯಲ್ಲಿ ಮಾತಾಡಿ. ಸೊ ದುಡ್ಡನ್ನು ಯಾವುದೇ ಕಾರಣಕ್ಕೂ ಅಡ್ವಾನ್ಸಾಗಿ ಹಾಕಕ್ಕೆ ಹೋಗ್ಬೇಡಿ, ಅಲ್ಲಿ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ. ಸೊ ನಿಮ್ಗೆ ಎಷ್ಟು ಗೋಡ್ಸ್ ಬೇಕಾಗುತ್ತೆ ಆರಾಮಾಗಿ ತಂದು ನೀವು ಮಾರಾಟ ಮಾಡ್ಕೋಬೋದು ಇಲ್ಲಿ. ಸೊ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿಗೆ ಆದಾಯ ಮಾಡ್ಕೋಬೋದು ಅಂತಂತೀನಿ ನಾನು. ಯಾಕಂತಂದರೆ ಸೊ ಈಗಂತೂ ಬಕ್ರೀದ್ ಬರ್ತಾ ಇದೆ, ತುಂಬ ಜನ ಎಲ್ಲ ಕುರ್ಬಾನಿ ಕೊಡ್ತಾ ಇರ್ತಾರೆ ಮುಸ್ಲಿಂ ಬಾಂಧವರೆಲ್ಲ. ಸೊ ಈ ಟೈಮಲ್ಲಿ ನೀವು ತಂದು ಸೊ ಒಂದು 15 ಡೇಸ್ ಮುಂಚೆಗೆ ತಂದು ಆರಾಮಾಗಿ ಮಾರಾಟ ಮಾಡ್ಕೋಬೋದು. ನೋಡಿ ಎಲ್ಲನೂ ನೋಡಿ ಪ್ಯೂರ್ ಕ್ವಾಲಿಟಿ ಏನಂತಂದರೆ ಶಿರೋ ಇದಾವೆ, ಟಾಪ್ ಕ್ವಾಲಿಟಿ ಇದಾವೆ. ನೋಡಿ ಕಾಣ್ತಿದೆ ಬೆನ್ನಗರಿ ನೋಡಿ ಕೆಳಗಡೆ ಎಲ್ಲ ಹೋಗಿದ್ದಿದೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಶಿರೋಹಿ ಟಾಪ್ ಕ್ವಾಲಿಟಿ ನೀವು ಸಾಕಾಣಿಕೆ ಬೇಕಾದ್ರೆ ಇದಾವೆ, ಬ್ರೀಡಿಂಗ್ ಬೇಕಾದ್ರೆ ಇದಾವೆ, ಇಲ್ಲ ಕುರ್ಬಾನಿ ಬೇಕಾದ್ರೆ ಇದಾವೆ. ಎಲ್ಲ ಟೈಪ್ ತಳಿ ಏನಂತಂದರೆ ಕೊಡ್ತಾರೆ. ರಾಜಸ್ಥಾನದಿಂದ ಎಲ್ಲ ದೃಶ್ಯಗಳು ನಿಮ್ಗೆ ಕಾಣ್ತಿದೆ. ಸೊ ಎಲ್ಲನೂ ಏನಂತಂದರೆ ಫಾರ್ಮ್ ಹೌಸಲ್ಲಿ ಸಾಕಾಣಿಕೆ ಮಾಡಿರುವಂಥ ತಳಿಗಳು ಬಿಟ್ರನ್ನ ನೋಡಿ ನಿಮ್ಗೆ ಕಾಣ್ತಿದೆ. A to Z ಇದಾವೆ, ಅಂದರೆ ಬಕ್ರೀದ್ ಬೇಕಾದ್ರೆ ಇದಾವೆ, ಬ್ರೀಡಿಂಗ್ ಬೇಕಾದ್ರೆ ಇದಾವೆ, ಟ್ರೇಡಿಂಗ್ ಬೇಕಾದ್ರೆ ಇದಾವೆ. ಸೊ ಇಲ್ಲ ಕಿಡ್ಸ್ ಬೇಕಂದರೆ ಕಿಡ್ಸ್ ಕೊಡ್ತಾರೆ, ಇಲ್ಲ ಕಟಿಂಗ್ ಕೊಡಿಸ್ಬೇಕಂದ್ರೆ ಕಟಿಂಗ್ ಕೊಡಿಸ್ಕೊಡ್ತಾರೆ. A to Z ಏನಂತಂದರೆ ಅವ್ರ ಹತ್ರ ಸಿಗ್ತಾ ಇದೆ. ನೋಡಿ ಎಲ್ಲನೂ ಏನಂತಂದರೆ ಯೂನಿಕ್ ತಳಿ ಇದೆ ಅದನ್ನು. ಸೊ ನಾ ರೈತ ಬಾಂಧವ್ರಿಗೆ ಹೇಳೋದಿಷ್ಟೇ, ಸೊ ಮಾರ್ಕೆಟ್ ಇರ್ಲಾರ ಟೈಮಲ್ಲಿ ತಂದು ನಾವು ಸಾಕಾಣಿಕೆ ಮಾಡೋದಕ್ಕಿಂತ ಮಾರ್ಕೆಟ್ ಯಾವಾಗಿದೆ, ಸೊ ಯಾವ ಟೈಮಲ್ಲಿ ಚೆನ್ನಾಗಿ ಬೇಡಿಕೆ ಇದೆ ಕುರಿಗಳಿಗೆ ಮೇಕೆಗಳಿಗೆ ಅಂತೇಳಿ ನಾವು ಅಂದ್ಕೊಂಡು ಆ ಟೈಮಲ್ಲಿ ತಂದುಗೇಸಿ ಸಾಕಾಣಿಕೆ ಮಾಡಿ ಒಂದು 15-20 ದಿನದಲ್ಲೇ ನಾವು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಮಾರಾಟ ಮಾಡ್ಕೋಬೋದು. ನೋಡಿ ನೀವು ಆರಾಮಾಗಿ ಒಂದು 50-100 ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾರಾಟ ಮಾಡಿದ್ರೆ ಏನು ತೊಂದರೆ ಇಲ್ಲ kg ಲೆಕ್ಕದಲ್ಲಿ ಅಂತ ಅನ್ಕೊತೀನಿ ನಾನು. ಸೊ ಹಂಗಾಗಿ ಈಗೇನಂತಂದರೆ ಬಕ್ರೀದ್ಗೆ ತುಂಬ ಜನ ಎಲ್ಲ ತೊಗೊತಾ ಇರ್ತಾರೆ. ಸೊ ಒಳ್ಳೆ ಮೂಮೆಂಟ್ ಇದೆ ಇದನ್ನು. ಸೊ ಹಂಗಾಗಿ ಈ ಟೈಮಲ್ಲಿ ತಂದು ನೀವು ಆರಾಮಾಗಿ ಮಾರಾಟ ಮಾಡ್ಕೋಬೋದು ಒಳ್ಳೆ ತಳಿಗಳನ್ನ ಅಂತ ಅನ್ಕೊತೀನಿ ನಾನು. ಇಲ್ಲ ಅಂತಂದ್ರೂ ನೀವು ಆರಾಮಾಗಿ ಬ್ರೀಡಿಂಗ್ ಸೆಟಪ್ ಬೇಕಾದ್ರೆ ಮಾಡ್ಕೋಬೋದು. ಕರ್ನಾಟಕದಲ್ಲಿ ನೀವು ಆರಾಮಾಗಿ ಮಾರಾಟ ಮಾಡ್ಬೋದು. ಏನಕ್ಕೆ ಅಂದರೆ 1, 2, 10 ಬೇಕಂದ್ರೆ ರೈತರಿಗೆ ರಾಜಸ್ಥಾನ ಹೋಗೋಕ್ಕಾಗಲ್ಲ. ಅಲ್ಲಿಂದ 50ರಿಂದ ನೀವು 100 ತೊಗೊಂಬಂದ್ರಿ ಅಂತಂದರೆ ಸೊ ಆರಾಮಾಗಿ 350 ಇದ್ದಿದ್ದಿಲ್ಲ 500 ರೂಪಾಯಿ kg ಮಾಡಿದ್ರೂ ನಿಮಗೆ ಲಾಭ ಅಂತ ಅನ್ಕೊತೀನಿ. ಸೊ ನೋಡಿ ಕಾಣ್ತದೆ ಎಲ್ಲನೂ ನ್ಯಾಚುರಲ್ ಫೀಡೇ ಕೊಡ್ತಾ ಇದ್ದಾರೆ, ಎಲ್ಲನೂ ಯೂನಿಕ್ ಇದಾವೆ ಮತ್ತು ಶೈನ್ ಇದಾವೆ. ಸೊ ಯಾವುದನ್ನು ರೋಗ ಬಾಧೆ ಆ ಥರ ಇದ್ದು ಇಲ್ಲೇ ಇಲ್ಲ. ಸೊ ಎಲ್ಲನೂ ಶೈನ್ ಇರುವಂಥ ಯೂನಿಕ್ ಇರುವಂಥ ತಳಿಗಳಿದಾವೆ. ಸ್ಪೆಷಲಾಗಿ ಬಕ್ರೀದ್ ಬ್ಯಾಚ್ಗೆ ಅಂತಲೇ ಅವ್ರು ತರಿಸಿದ್ದಾರೆ. ಯಾರಿಗೆ ಬೇಕಾಗಿತ್ತು ಅಂತಂದ್ರೆ ನೀವು ಕರೆ ಮಾಡ್ಕೋಬೋದು. ಅದು ಬಿಟ್ಟು ಬೇರೆ ನಿಮ್ಗೆ ಯಾವುದೇ ತಳಿ ಬೇಕಂತಂದ್ರೆ ಅವ್ರು ನಿಮ್ಗೆ ಪ್ರೊವೈಡ್ ಮಾಡ್ತಾ ಅಂತ ಹೇಳಿದ್ದಾರೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರು ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.